ನಮಸ್ಕಾರ ವೀಕ್ಷಕರೇ, ಯೋಗವನ ಬೆಟ್ಟದ mane maddu ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. BP ಅನ್ನೋ ಸಮಸ್ಯೆ ಸಾಮಾನ್ಯವಾಗಿ ನೋಡಿರ್ತೀವಿ. ಮನುಷ್ಯನ ದೇಹದಲ್ಲಿ ಇಂತಿಷ್ಟು ಬ್ಲಡ್ ಪ್ರೆಷರ್ ಅನ್ನೋದು ಮೇಂಟೈನ್ ಆಗಲೇಬೇಕು. ಇದು ಜಾಸ್ತಿ ಆದಾಗ ಒಂದಷ್ಟು ತೊಂದರೆಗಳು, ಇದಕ್ಕೆ ಸಾಮಾನ್ಯ ಮಾತ್ರೆಗಳನ್ನು ತಗೊಳ್ತಾ ಜೀವನ ಮಾಡ್ತಾ ಇರೋದು ನಾವು ಸದಾ ನೋಡಿರ್ತೀವಿ. ಆದರೆ ಲೋ BP ಅನ್ನೋ ಸಮಸ್ಯೆ, ಈ ಲೋ BP ಸಮಸ್ಯೆ ಬಂದಾಗ ಡಾಕ್ಟರ್ಸ್ ಹೇಳ್ತಾರೆ ಅದಕ್ಕೆ ಔಷಧಿನೇ ಇಲ್ಲ. ಇದನ್ನು ಹೇಗೆ ನಾವು ಸರಿಪಡಿಸ್ಕೊಳ್ಳೋದು? ಲೋ BP ಅನ್ನೋದು ಒಂದು ಕಾಯಿಲೆನ, ಇದಕ್ಕೆ ಔಷಧಿ ಹುಡುಕ್ಬೇಕಾ ಅಥವಾ ನಾವೇ ನಮ್ಮ ದೇಹವನ್ನು ಆ ರಕ್ತ ಸಂಚಾರದ ಸಮಸ್ಯೆಯನ್ನು ಅಥವಾ ರಕ್ತದ ಒತ್ತಡವನ್ನು ಸರಿಪಡಿಸ್ಕೊಳ್ಬಹುದಾ? ಇದಕ್ಕೆ ಕಾರಣಗಳೇನು ಮತ್ತು ಮನೆಮದ್ದುಗಳೇನು? ಆ ಲೋ BPಗೆ ಹೋದ ತಕ್ಷಣ ರೋಗಿಗೆ ಯಾವೆಲ್ಲ ಮುನ್ನೆಚ್ಚರಿಕೆ ಮತ್ತು ಮನೆಮದ್ದುಗಳನ್ನು ಮಾಡ್ಕೊಳ್ಬಹುದು ಅನ್ನೋದನ್ನು ತಿಳಿಸ್ತಾ ಹೋಗೋಣ. ಲೋ BP ಅಂತಕ್ಕಂಥದ್ದು ಕಾಯಿಲೆ ಅಲ್ಲ, ಅದೇ ರೀತಿ high BP ಕೂಡ ಕಾಯಿಲೆ ಅಲ್ಲ. ಇದು ಒಂದು ಲೋ BP ಅಂತಕ್ಕಂಥದ್ದು ಒಂದು ವೀಕ್ನೆಸ್ ಅಥವಾ ನಿಶಕ್ತಿ ಅಂತ ಹೇಳ್ತೀವಿ. ದೇಹದಲ್ಲಿ ಶಕ್ತಿಯನ್ನು ಕಳ್ಕೊಳ್ತಾ ಹೋದಾಗ ಅದು ಲೋ ಅನ್ನೋದು ನಮಗೆ ಸಮಸ್ಯೆ ಆಗ್ತದೆ. ಕಡಿಮೆ ಆಗಿದೆ, ದೇಹಕ್ಕೆ ಒಂದಷ್ಟು ಶಕ್ತಿ ಕಡಿಮೆ ಆದಾಗ ಇದು ಕಡಿಮೆ ಆದ ಸಂದರ್ಭ ರಕ್ತದ ಒತ್ತಡ ಕಡಿಮೆ ಆಗಿದೆ ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ಲೋ ಶುಗರ್ ಬಗ್ಗೆನೂ ನೋಡಿರ್ತೀವಿ, ಇದು ಕೂಡ ಶಕ್ತಿ ಕಳ್ಕೊಂಡಾಗ ಆಗುವಂಥ ಸಮಸ್ಯೆ ಆಗತ್ತೆ. ಹಾಗೆ ಲೋ BP ಅನ್ನೋದು ಕೂಡ ಒಂದು ರೀತಿಯ ನಿಶಕ್ತಿ ಅಂತ ಹೇಳ್ತೀವಿ. ರಕ್ತಹೀನತೆ ಸಮಸ್ಯೆ ಇರೋರಲ್ಲಿ, ದೇಹದ ತೂಕ ತುಂಬ ಕಡಿಮೆ ಇರೋರಲ್ಲಿ ಮತ್ತು ರಕ್ತದಲ್ಲಿ ಒತ್ತಡ ಕಡಿಮೆ ಇರೋರಲ್ಲಿ, ಹಾಗೆ ಉಪವಾಸಗಳನ್ನು ಮಾಡ್ತಾ ಹೈಪರ್ ಅಸಿಡಿಟಿ ಸಮಸ್ಯೆಗಳಿಂದ ಬಳಲ್ತಾ ಇರೋರಿಗೆ, ಪಿತ್ತ ಅಧಿಕವಾಗಿರೋಂಥವ್ರಿಗೆ, ನಿದ್ರಾಹೀನತೆ ಸಮಸ್ಯೆಯಲ್ಲಿ ಬಳಲ್ತಾ ಇರೋವಂಥವ್ರಿಗೆ ಮತ್ತು ಆಹಾರಗಳಲ್ಲಿ ಅಪೌಷ್ಟಿಕತೆ ಅಂದರೆ ಸೊಪ್ಪು ತರಕಾರಿಗಳ ಬಳಕೆಯನ್ನು ಜೀವನದಲ್ಲಿ ಅವರು ಮಾಡದೇ ಇರುವಂಥದ್ದು, ಮತ್ತು ಹಾಲಿನ ಉತ್ಪನ್ನಗಳನ್ನು ವಿರೋಧಿಸುವಂಥವ್ರು, ಜೊತೆಗೆ ಹೆಚ್ಚೆಚ್ಚು ಕಾಫಿ ಟೀ ಅಭ್ಯಾಸಗಳನ್ನು ಮಾಡ್ತಾ ಯಾವುದೇ ಪೌಷ್ಟಿಕಾಂಶ ಇಲ್ಲದ ಆಹಾರಗಳನ್ನೇ ಸೇವಿಸ್ತಾ ಅದರಲ್ಲೂ ಉಪವಾಸಗಳನ್ನು ಹೆಚ್ಚಾಗಿ ಮಾಡ್ತಾ ದೇಹಕ್ಕೆ ಒಂದಷ್ಟು ನಿಶಕ್ತಿಯನ್ನು ಮಾಡಿರ್ತಾರೆ. ಇಂಥ ದೇಹದಲ್ಲಿ ಮಾತ್ರ ಲೋ BP ಸಮಸ್ಯೆ ಅನ್ನೋದು ಕಾಣಿಸ್ಕೊಳ್ಳುತ್ತೆ. ಇದಕ್ಕೆ ಔಷಧಿ ಬೇಕಾ ಅಥವಾ ಶಕ್ತಿ ಬೇಕಾ ಅನ್ನೋದನ್ನು ನಾವು ಯೋಚನೆ ಮಾಡಬೇಕು. ಸೊ ಒಂದಂತೂ ಅರ್ಥ ಮಾಡ್ಕೊಳ್ಳಿ, ಯಾವುದೇ ದೇಹದ ಅನಾರೋಗ್ಯಕರ ಸಮಸ್ಯೆಯನ್ನ ಔಷಧಿಗಳಿಂದ ಸರಿಪಡಿಸುವುದು ಸೂಕ್ತ ಅಲ್ಲ. ಯಾವುದೇ ಮಾತ್ರೆಗಳನ್ನ ಬದುಕಿರೋವರೆಗೂ ನಾವು ತಿಂತಾ ಇರ್ತೀವಿ ಅಂತ ರಾಸಾಯನಿಕಗಳನ್ನ ಬಳಸ್ತಾ ದೇಹವನ್ನ ನಾವು ಮೇಂಟೈನ್ ಮಾಡ್ತೀವಿ ಅನ್ನೋದು ಶುದ್ಧ ತಪ್ಪು ಅಥವಾ ಶುದ್ಧ ಒಂದು ಅನಾಗರಿಕ ಸಮಸ್ಯೆ, ಅದು ಅನಾಗರಿಕತೆಯ ಲಕ್ಷಣಗಳು ಅಂತಾನೆ ಹೇಳ್ಬೋದು. ದೇಹಕ್ಕೆ ಏನು ಕೊರತೆಯಿಂದ ಈ ಸಮಸ್ಯೆ ಬಂದಿದೆ ಅನ್ನೋದನ್ನ ತಿಳಿದು ಆ ಕೊರತೆಯನ್ನ ನೀಗಿಸಿದಾಗ, ದೇಹಕ್ಕೆ ಒಂದಷ್ಟು ಶಕ್ತಿಯನ್ನ ಕೊಟ್ಟಾಗ ದೇಹ ತನ್ನ ಕೆಲಸವನ್ನ ತಾನೇ ಮಾಡ್ಕೊಳ್ಳುವಂಥ ಸ್ಥಿತಿಯನ್ನ ತಲುಪುತ್ತೆ. ಇಂಥ ಒಂದು ಚಿಕ್ಕ ವಿಚಾರವನ್ನ ನಾವು ದೊಡ್ಡದು ಮಾಡ್ತಾ ಎಷ್ಟೋ ಜನರು ಪ್ರಾಣಾಪಾಯವನ್ನ ಕೂಡ ಮಾಡ್ಕೊಂಡಿದ್ದಾರೆ. ಸೊ ಲೋ BPಯ ಲಕ್ಷಣಗಳು ಅಂತ ಹೇಳಿದ್ರೆ ವಿಪರೀತ ನಿಶಕ್ತಿಗೊಳಗಾಗ್ತಾರೆ, ಉಸಿರಾಟಕ್ಕೆ ತೊಂದರೆ ಆಗುತ್ತೆ, ಹಾಗೆ ದೇಹ ವೈಬ್ರೇಷನ್ ಆಗುತ್ತೆ, ತಲೆ ಸುತ್ತು ಬರುತ್ತೆ, ಕಣ್ಣು ಮಂಜಾಗತ್ತೆ, ದೇಹ ನಡಗ್ಲಿಕ್ಕೆ ಶುರುವಾಗತ್ತೆ. ಯಾವ ರೀತಿ ಅಂತ ಹೇಳಿದ್ರೆ ನಿಮ್ಮನ್ನ ಒಂದು ಹಾಸಿಗೆ ಮೇಲೋ ಅಥವಾ ಒಂದು ಜಾಗದಲ್ಲಿ ಕೂರ್ಸಿದ್ರೆ ಅಥವಾ ನಿಲ್ಸಿದ್ರೆ ನಿಮ್ಮನ್ನ ಹಿಡಿಲಿಕ್ಕೆ 4 ಜನ ಇದ್ರೂ ಕೂಡ ಸಾಕಾಗೋದಿಲ್ಲ, ಅಷ್ಟು ದೇಹ ನಡುಗೋದು, ಆರೋದು ಅಂತ ಹೇಳ್ತೀವಿ. ಅಷ್ಟು ವೈಬ್ರೇಷನ್ ದೇಹದಲ್ಲಿ ಆಗ್ತಿರುತ್ತೆ. ಕಾರಣ ರಕ್ತ ಸಂಚಾರ ಆಗದೆ ಇರೋದ್ರಿಂದ, ರಕ್ತ ಸಂಚಲನ ಲೋ ಆಗಿರೋದ್ರಿಂದ, ರಕ್ತದಲ್ಲಿ ಒತ್ತಡ ಕಡಿಮೆ ಆಗಿರೋದ್ರಿಂದ ನಿಮ್ಮ ಅಂಗಾಂಗಗಳು, ಮೆದುಳು, ಆರ್ಗನ್ಗಳು ಎಲ್ಲವೂ ಕಷ್ಟಪಡ್ಲಿಕ್ಕೆ ಶುರುವಾಗುತ್ತೆ. ಹೇಗೆ ಅಂದರೆ ನೀವು ಒಂದು ಮೀನನ್ನ ನೀರಿಂದ ತೆಗೆದು ಹೊರಗಾಕಿದಾಗ ಹೇಗೆ ಒದ್ದಾಡುತ್ತೋ ಹಾಗೆ ಲೋ BP ಆಗಿರ್ತಕ್ಕಂಥ ರೋಗಿ ಕೂಡ ಒದ್ದಾಡಲಿಕ್ಕೆ ಶುರು ಮಾಡ್ತಾರೆ. ಸೊ ಇಂಥ ಸಂದರ್ಭದಲ್ಲಿ ಎಷ್ಟೋ ಬಾರಿ ಅದನ್ನು ಮೂರ್ಛೆ ಅಂತ ಹೇಳಿ ಅದಕ್ಕೆ ಮತ್ತೇನೋ ಮಾಡ್ತಾ ಎಷ್ಟೋ ದೇಹಗಳು ಅಪಾಯಕ್ಕೊಳಗಾಗಿರುವಂಥದ್ದು ಇದೆ. ಎಷ್ಟೋ ಸಾರಿ ಅನ್ಕಾನ್ಷಿಯಸ್, ಮೂರ್ಛೆ ಕೂಡ ಹೋಗಿರುವಂಥ ರೋಗಿಗಳಿದ್ದಾರೆ BP low ಆದ ತಕ್ಷಣ. ಸೊ ಹೈ BPಯನ್ನು ಕೂಡ ತಡಿಬಹುದು, ಆದರೆ ಲೋ BP ಜೀವಕ್ಕೆ ಅಪಾಯ ಅನ್ನೋದನ್ನ ಸಾಮಾನ್ಯವಾಗಿ ವೈದ್ಯರು ಹೇಳಿರ್ತಾರೆ ಅಥವಾ ನೀವು ಕೂಡ ಆಗಾಗ ಮಾತನಾಡ್ತಿರ್ತೀರ. ಲೋ BP ಅನ್ನೋದು ದೇಹಕ್ಕೆ ಅಪಾಯಕಾರಿಯಾದಂಥ ವಿಚಾರವಾಗಿದೆ. ಆದರೆ ಅದನ್ನು ನೀವು ಸೀರಿಯಸ್ ಆಗಿ ತೊಗೊಂಡು ಮಾತ್ರೆ ತಿನ್ನುವಂಥ ವಿಚಾರ ಅಲ್ಲ, ದೇಹಕ್ಕೆ ಶಕ್ತಿ ಕೊಡೋದ್ರಿಂದ ಈ ಸಮಸ್ಯೆಯಿಂದ ಹೊರಗೆ ಬರ್ಬೋದು. ಇಂಥ ರೋಗಿ ಮೂರ್ಛೆ ಹೋಗಿದ್ರೆ ತಕ್ಷಣಕ್ಕೆ ನೀವು ಮಾಡಬೇಕಾಗಿರುವಂಥದ್ದು ಒಂದು ಬೆಳ್ಳುಳ್ಳಿ ರಸ. ಸೊ ಬೆಳ್ಳುಳ್ಳಿಯನ್ನು ಅರೆದು ಅದರ ರಸವನ್ನು ನೀವು ಮೂಗಿಗೆ ಬಿಡೋದ್ರಿಂದ ಯಾವುದೇ ರೋಗಿ ಮೂರ್ಛೆ ಹೋಗಿದ್ರೂ ಕೂಡ ಎಚ್ಚರ ಆಗುವಂಥ ಶಕ್ತಿ ಆ ರಸದಲ್ಲಿದೆ. 1ರಿಂದ 2 ಹನಿ ಅಷ್ಟೇ ಬಿಡಬೇಕಾಗತ್ತೆ. ಅದು ಬಿಟ್ಟರೆ ತುಂಬೆ ಸೊಪ್ಪು. ಸೊ ತುಂಬೆ ಸೊಪ್ಪು ನೀವು ನೋಡಿರ್ತೀರ, ತುಂಬೆ ಹೂವನ್ನು ಕೂಡ ನೋಡಿರ್ತೀರ. ಈ ತುಂಬೆ ಸೊಪ್ಪಿನ ಎಲೆಯ ರಸವನ್ನು, ತುಂಬೆ ಗಿಡ ಏನಿದೆ ಇದರ ಸೊಪ್ಪಿನ ರಸವನ್ನು ಹಿಂಡ್ಕೊಳ್ಳಿ, ಅದನ್ನು ಶೋಧಿಸಿ, ಅದರಲ್ಲಿ ಯಾವುದೇ ರೀತಿ ಸೊಪ್ಪಿನ ಕಣಗಳು ಇರಬಾರ್ದು, ಅದನ್ನು ಶೋಧಿಸ್ಕೊಳ್ಳಿ. ಇದನ್ನು ವೀಳ್ಯದೆಲೆಯನ್ನು ತೆಗೆದುಕೊಂಡು ವೀಳ್ಯದೆಲೆಯನ್ನು ಸುರುಳಿ ಆಕಾರದಲ್ಲಿ ಸುತ್ತಿ ಮೂಗಿನ ಒಳ್ಳೆಗಳಲ್ಲಿ ಆ ಸುರುಳಿಯನ್ನು ಇಟ್ಟು 2-2 ಹನಿ ಅಥವಾ 3 ಹನಿ ಅಥವಾ 4 ಹನಿಯಷ್ಟು ಈ ತುಂಬೆ ಸೊಪ್ಪಿನ ರಸವನ್ನು ನೀವು ಮೂಗಿಗೆ ಬಿಡೋದ್ರಿಂದ ಮೂರ್ಛೆ ರೋಗಿ ಇರಬಹುದು, ಅಥವಾ ಲೋ BP ಆಗಿ ಮೂರ್ಛೆ ಹೋಗಿದ್ದಂಥ ರೋಗಿ ಇರಬಹುದು, ಅಥವಾ ಮತ್ಯಾವುದೋ ಕಾಯಿಲೆಯಿಂದ ಯಾವುದೋ ಸಮಸ್ಯೆಯಿಂದ ರೋಗಿ ಏನಾದರೂ ಪ್ರಜ್ಞೆ ತಪ್ಪಿದ್ರೆ ಈ mane madduಗಳು ತಕ್ಷಣ ಅವರನ್ನು ಎಚ್ಚರ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಇನ್ನು ಎಚ್ಚರ ಮಾಡಿದ್ದೀರಿ, ಮುಂದೆ ಏನು ಮಾಡಬೇಕು? ಮುಂದೆ ಮಾಡಬೇಕಾಗಿರೋದನ್ನ ಮಾಡದೆ ಹೋದಾಗ ಮತ್ತೆ ಲೋ BPಯಲ್ಲೇ ಇರೋ ರೋಗಿ ಮತ್ತೆ ಪ್ರಜ್ಞೆ ತಪ್ಪೋ ಸಾಧ್ಯತೆ ಇರುತ್ತೆ. ಈಗ ನೀವು ತಕ್ಷಣಕ್ಕೆ ನೀರಿನ ಅಂಶವನ್ನು ಕೊಡಬೇಕಾಗತ್ತೆ. ಸೊ ನೀರಿನ ಅಂಶದಲ್ಲಿ ನಿಂಬೆಹಣ್ಣಿನ ಶರಬತ್ತು ತುಂಬ ಉತ್ತಮವಾದ ಔಷಧಿಯ ಕೆಲಸ ಮಾಡುತ್ತೆ. ಈ ನಿಂಬೆಹಣ್ಣಿನ ಜ್ಯೂಸಿಗೆ ಸ್ವಲ್ಪ ಉಪ್ಪನ್ನು ಸೇರಿಸಿ, ಸ್ವಲ್ಪ ಬೆಲ್ಲವನ್ನು ಸೇರಿಸಿ ಜ್ಯೂಸನ್ನು ಮಾಡ್ಕೊಳ್ಳಿ. ತಕ್ಷಣಕ್ಕೆ ಬೆಲ್ಲ ಸಿಕ್ಕಿಲ್ಲ ಅಂದರೆ ಸಕ್ಕರೆ ಕೂಡ ಬಳಸ್ಬೋದು. ಬೆಲ್ಲದಿಂದ ನಿಮಗೆ ಕಬ್ಬಿಣಾಂಶ, ಶಕ್ತಿ ಒಂದು ರೀತಿ ರಕ್ತದಲ್ಲಿ ಸಂಚಲನ ಆಗೋದ್ರಿಂದ ಬಹುಬೇಗ ಸಮಸ್ಯೆಯಿಂದ ಹೊರಗೆ ಬರಲಿಕ್ಕೆ ಸಹಾಯವಾಗುತ್ತೆ. ಸೊ ಹಾಗಾಗಿ ನಿಂಬೆಹಣ್ಣಿನ ಶರಬತ್ತಿಗೆ ಏಲಕ್ಕಿ, ಬೆಲ್ಲ ಮತ್ತು ಉಪ್ಪು ಇದನ್ನು ಸೇರಿಸಿ ಜ್ಯೂಸ್ ಮಾಡಿ ಅವರು ಎಚ್ಚರ ಆದ ಕೂಡಲೇ ಅದನ್ನು ನಿಧಾನವಾಗಿ ಕುಡಿಸ್ಬೇಕು. ಮೊದಲು ನೀವು ಒಂದು ಚಮಚ ಸಹಾಯದಿಂದ ಕುಡಿಸಿದ್ರೂ ಪರವಾಗಿಲ್ಲ. ಯಾಕೆ ಅಂದರೆ ಪ್ರಜ್ಞೆ ತಪ್ಪಿದ ರೋಗಿಗೆ ಸಂಪೂರ್ಣ ಪ್ರಜ್ಞೆ ಬಂದಿರೋದಿಲ್ಲ. ನೀವು ಕುಡಿಸುವಂಥ ಸಂದರ್ಭದಲ್ಲಿ ಒಂದೇ ಸಲ ಲೋಟದಿಂದ ಕುಡಿಸ್ಲಿಕ್ಕೆ ಹೋಗಿ ಅವರಿಗೆ ಅನ್ನನಾಳದ ಬದಲು ಶ್ವಾಸನಾಳಕ್ಕೇನಾದರೂ ಪ್ರವೇಶ ಆದರೆ ಆಲ್ರೆಡಿ ಸುಸ್ತಲ್ಲಿರುವಂಥ ರೋಗಿ ಮತ್ತೆ ಪ್ರಜ್ಞೆ ತಪ್ಪುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಚಮಚದ ಸಹಾಯದಿಂದ ಕುಡಿಸ್ತಾ ಅವರಿಗೆ ಪ್ರಜ್ಞೆ ಸಂಪೂರ್ಣವಾಗಿ ಬಂದು ಅವ್ರು ಮಾತನಾಡ್ತಿದ್ದಾರೆ ಎಂದಾಗ ನಿಧಾನವಾಗಿ ಒಂದು ಲೋಟದಷ್ಟು ಜ್ಯೂಸನ್ನು ನೀವು ಕುಡಿಸೋದ್ರಿಂದ ಅವರಿಗೆ BP ಮತ್ತೆ ಹೈ ಆಗಲಿಕ್ಕೆ, ಅಂದರೆ ಲೋ ಆದಂಥ ರಕ್ತದ ಒತ್ತಡ ಒಂದಷ್ಟು ಚೇತರಿಕೆ ಆಗಲಿಕ್ಕೆ ಸಹಾಯವಾಗತ್ತೆ. ಇದಾದ ಬಳಿಕ ಅವರಿಗೆ ಒಂದು ಆಹಾರದ ಅವಶ್ಯಕತೆ ಇದೆ. ಯಾವಾಗಲೂ ತಿಳ್ಕೊಳ್ಳಿ, ಒಂದು BP low ಆಗಿದೆ ಅಂದರೆ ಆ ವ್ಯಕ್ತಿ ಅವತ್ತು ಉಪವಾಸ ಮಾಡಿರ್ತಾರೆ ಅಥವಾ ನಿದ್ರೆಗೆಟ್ಟಿರ್ತಾರೆ, ಆಹಾರವನ್ನು ಕೊಡದೆ ದೇಹವನ್ನು ಸತಾಯಿಸಿರ್ತಾರೆ, ಆಗ ಲೋ BPಗೆ ಹೋಗಿರುತ್ತೆ. ಅಂಥ ವ್ಯಕ್ತಿಗೆ ಆಹಾರ ಕೊಟ್ಟರೆ ಮತ್ತೆ ಅದು ಚೇತರಿಕೆ ಆಗತ್ತೆ. ಸೊ ಫಸ್ಟು ಅವರಿಗೆ ಪಾನಕವನ್ನು ಕುಡಿಸಿ ನಂತರ ಒಂದು ಗಂಜಿಯನ್ನು ಕೊಡೋ ಅಭ್ಯಾಸ ಮಾಡಿ. ಒಂದು ಲೋಟ ಗಂಜಿ ಸೇವನೆ ಮಾಡಿದ 1 ಗಂಟೆಗಳ ಬಳಿಕ ಆಹಾರವನ್ನು ಕೊಡಿ. ಆಹಾರದಲ್ಲಿ ಮಜ್ಜಿಗೆಯನ್ನು ಕೊಡಬಹುದು, ಹಾಲನ್ನು ಕೊಡಬಹುದು, ಯಾವುದನ್ನು ಕೊಟ್ಟರು ಕೂಡ ಅದಕ್ಕೆ ಉಪ್ಪನ್ನು ಹಾಕಿ ಕೊಡೋದು ಸೂಕ್ತ. ಈ ರೀತಿ ಕೊಡೋದ್ರಿಂದ ಅವರ BP ಮತ್ತೆ ನಾರ್ಮಲ್ ಸ್ಟೇಜಿಗೆ ಬರುತ್ತೆ. ಇದು ಮತ್ತೆ ಈ ರೀತಿ ಸಮಸ್ಯೆಗೊಳಗಾಗಬಾರ್ದು ಅಂದರೆ ಮುಖ್ಯವಾಗಿ ಅವರ ನಿದ್ರಾ ಸಮಯ ಕರೆಕ್ಟ್ ಇರಬೇಕು, ಆಹಾರದ ಸಮಯ ಪ್ರತಿ 4 ಗಂಟೆಗೊಮ್ಮೆ ಸೇವನೆ ಮಾಡಬೇಕು, ಆಹಾರದಲ್ಲಿ ಪೌಷ್ಟಿಕಾಂಶಗಳು ಹೆಚ್ಚಾಗಿರಬೇಕು, ಅಜೀರ್ಣದ ಆಹಾರಗಳಿರಬಾರ್ದು, ಸೊಪ್ಪು, ತರಕಾರಿ, ಹಣ್ಣುಗಳನ್ನು ಬಳಸುವಂಥದ್ದು, ಹಾಲಿನ ಉತ್ಪನ್ನಗಳನ್ನು ಬಳಸ್ತಕ್ಕಂಥದ್ದು ಅಭ್ಯಾಸದಲ್ಲಿ ಇಟ್ಕೊಂಡ್ರೆ ಲೋ BP ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಮತ್ತು ಆಗಾಗ ನೀರನ್ನು ಕುಡಿಯೋ ಅಭ್ಯಾಸ, ದಿನಕ್ಕೆ 4 ಲೀಟರಷ್ಟು ನೀರಿನ ಅಂಶವನ್ನು ದೇಹಕ್ಕೆ ಕೊಡೋದ್ರಿಂದ ರಕ್ತ ಸಂಚಾರ, ರಕ್ತದ ಒತ್ತಡವನ್ನು ನಾವು ಮೇಂಟೈನ್ ಮಾಡ್ಕೊಳ್ಬಹುದು. ಇದರ ಜೊತೆಗೆ ನಿದ್ರೆಯನ್ನು ರಾತ್ರಿ 8 ಗಂಟೆಗಳ ಕಾಲ ಮಾಡೋದು ಸೂಕ್ತವಾದ ರಕ್ತದ ಒತ್ತಡವನ್ನು ಮೇಂಟೈನ್ ಮಾಡುತ್ತೆ. ಇನ್ನು ಬೆಳಗ್ಗೆ ಎದ್ದಾಗ ಖಾಲಿ ಹೊಟ್ಟೆ ಬಿಡಬಾರ್ದು. ಎದ್ದ ಕೂಡಲೇ ಒಂದು ಲೋಟ ಬಿಸಿ ನೀರನ್ನು ಸೇವಿಸಿ ನಂತರ ಒಂದು ಲೋಟ ಗಂಜಿಯನ್ನು ಸೇವನೆ ಮಾಡಿ ಪ್ರಾಣಾಯಾಮ, ಯೋಗಾಭ್ಯಾಸಗಳನ್ನು ಮಾಡೋದ್ರಿಂದ ಕೂಡ ರಕ್ತದ ಸಂಚಾರ ಮತ್ತು ರಕ್ತದ ಒತ್ತಡವನ್ನು ನಾವು ಮೇಂಟೈನ್ ಮಾಡ್ಬೋದು. ಇಷ್ಟು ಸುಲಭವಾದ ವಿಚಾರವನ್ನು ಅರ್ಥ ಮಾಡ್ಕೊಳ್ಳದೆ ತಪ್ಪುಗಳನ್ನು ಮಾಡ್ತಾ ಸಮಸ್ಯೆ ಬಂದಾಗ ವೈದ್ಯರ ಹತ್ರ ಹೋಗಿ ಅಡ್ಮಿಟ್ ಆಗಿ ಲಕ್ಷಗಟ್ಟಲೆ ಬಿಲ್ಗಳನ್ನು ಕಟ್ಕೊಂಡು ಎಷ್ಟು ಅನಾಹುತಗಳನ್ನು ನಾವು ತಂದುಕೊಳ್ತೀವಿ. ಸೊ ಹಾಗಾಗಿ ಲೋ BP ಅಂತಕ್ಕಂಥದ್ದು ಒಂದು ನಿಶಕ್ತಿಯೇ ವಿನಃ ಅದು ಕಾಯಿಲೆ ಅಲ್ಲ. ನೀವು ಶಕ್ತಿ ಕೊಡೋದಕ್ಕೆ ಶುರು ಮಾಡಿದ್ರೆ ಯಾವತ್ತೂ BP low ಆಗೋದಿಲ್ಲ. ಸೊ ಇನ್ನು ಇದೇ ರೀತಿಯ ಅನೇಕ ಸಮಸ್ಯೆಗಳಿದೆ, ಅದಕ್ಕೆ ಔಷಧಿಗಳು ಲಭ್ಯವಾಗ್ತಾ ಇಲ್ಲ, ಅಥವಾ ಡಾಕ್ಟರ್ಸ್ ಅದಕ್ಕೆ ಔಷಧಿನೇ ಕಂಡುಹಿಡ್ದಿಲ್ಲ ಅಂದಿದ್ದಾರೆ, ಅಥವಾ ಇದು ಗುಣ ಆಗದೇ ಇರೋ ಕಾಯಿಲೆ ಅಂತ ಹೇಳಿದ್ದಾರೆ, ಅಥವಾ ಬದುಕಿರೋವರೆಗೂ ಮಾತ್ರೆ ತಿನ್ನಿ ಅಂತ ಹೇಳಿದ್ದಾರೆ. ಈ ರೀತಿ ಯಾವುದೇ ಮಾತುಗಳು ನೀವು ಕೇಳಿದರೂ ಕೂಡ ಆತಂಕ ಪಡಬೇಡಿ. ಅವ್ರು ಹೇಳಿದ್ರು ಅಂತ ಅದನ್ನೇ ಮಾಡ್ಕೊಂಡು ಕೂತ್ಕೋಬೇಡಿ. ಅದರ ಮೂಲವನ್ನು ತಿಳ್ಕೊಳ್ಳಿ. ಸಮಸ್ಯೆಯ ಮೂಲ ಸರಿ ಹೋದರೆ ಕಾಯಿಲೆ ಎಲ್ಲವೂ ಗುಣ ಆಗ್ಬಿಡುತ್ತೆ. ಅದು ನಿಮ್ಮ ಕೈಯಿಂದ ಮಾತ್ರ ಸಾಧ್ಯ, ಯಾವುದೇ ವೈದ್ಯರಿಂದ ಅದು ಸಾಧ್ಯ ಇಲ್ಲ. ಹಾಗಾಗಿ ನಿಮ್ಮ ದೇಹಕ್ಕೆ ನಿಮ್ಮ ಸಹಕಾರವೇ ಮುಖ್ಯ ವಿನಃ ಔಷಧಿಗಳಲ್ಲ. ಇದನ್ನು ಅರ್ಥ ಮಾಡಿಕೊಂಡ್ರೆ ಚಿಕ್ಕ ಚಿಕ್ಕ ಸಮಸ್ಯೆಗಳನ್ನು ನೀವು ಮನೆಯಲ್ಲೇ ಸರಿಪಡಿಸ್ಕೊಳ್ತಾ ನಿಮ್ಮ ದೇಹವನ್ನು ಯಾವುದೇ ದೊಡ್ಡ ಕಾಯಿಲೆಗಳಿಗೆ ಹೋಗದೇ ಇರೋ ಹಾಗೆ ನೀವು ಕಾಪಾಡ್ಕೊಳ್ಬಹುದು. ಇನ್ನು ಇದೇ ರೀತಿ ಎಷ್ಟೇ ಸಮಸ್ಯೆಗಳಿದ್ರೂ ಕೂಡ ತಮಗೆ ಹತ್ತಿರವಾಗ್ತಕ್ಕಂಥ ಶಾಖೆಗಳಿಗೆ ನೇರ ಭೇಟಿ ಮಾಡಿ ಸೂಕ್ತ ಸಲಹೆಗಳನ್ನು ಪಡೆದು ಚಿಕಿತ್ಸೆಯನ್ನು ನೀವು ಕೂಡ ಪಡ್ಕೊಳ್ಬಹುದು. ನಮಸ್ಕಾರ.